ಹಾಯ್ ಹಲೋ ಫ್ರೆಂಡ್ಸ್, ಇವತ್ತಿನ ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ. K P T C ಇಲಾಖೆಯಿಂದ ಒಂದು ಭರ್ಜರಿಯಾದಂಥ ಸುದ್ದಿ ಹೊರಗಡೆ ಬಂದಿದೆ. ಅದೇನಂತಂದರೆ, ನಿನ್ನೆ ರಾಯಚೂರಿಗೆ ಭೇಟಿ ನೀಡಿದಂಥ ಇಂಧನ ಸಚಿವರಾದ ಕೆ ಜೆ ಜಾರ್ಜ್ ಅವರು ಒಂದು ಪತ್ರಿಕಾ ಪ್ರಕಟಣೆಯನ್ನು ಹೊರಗಡೆ ಹೊರಡಿಸಿದ್ದಾರೆ. ಅದೇನಂತ ತಿಳಿಯೋದಕ್ಕಿಂತ ಮುಂಚೆ ನೀವು ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅಲ್ಲೇ ಪಕ್ಕದಲ್ಲಿರುವ ಬೆಲ್ ಐಕನ್ನ ಪ್ರೆಸ್ ಮಾಡಿ, ಆಲ್ ನೋಟಿಫಿಕೇಶನನ್ನು ಆನ್ ಮಾಡಿ, ಹಾಗೆ ಲೈಕ್ ಮಾಡಿ, ಈ ಸುದ್ದಿಯನ್ನು ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡೋದನ್ನು ಮರಿಬೇಡಿ. ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ರಾಜ್ಯದಲ್ಲಿ ಹುದ್ದೆಗಳ ಸುರಿಮಳೆನೇ ಸ್ಟಾರ್ಟ್ ಆಗಿದೆ ಅಂತ ಹೇಳ್ಬೋದು. ಇತ್ತೀಚೆಗೆ ಬೇರೆ ಬೇರೆ ನೋಟಿಫಿಕೇಶನ್ಗಳು ಹೊರಗಡೆ ಬಂದಿದ್ದಾವೆ, ನೀವೆಲ್ಲವನ್ನ ನೋಡಿರ್ತೀರಿ. ಉದಾಹರಣೆಗೆ ಪಿ ಡಿ ಒ ನೋಟಿಫಿಕೇಶನ್ ಹೊರಗಡೆ ಬಂದಿದೆ, ಅದೇ ರೀತಿ ಗ್ರಾಮ ಲೆಕ್ಕಿಗ ಅಥವಾ ವಿಲೇಜ್ ಅಕೌಂಟೆಂಟ್ ಅಂತ ನೋಟಿಫಿಕೇಶನ್ ಹೊರಗಡೆ ಬಂದಿದೆ. ರೈಲ್ವೆಯಲ್ಲಿ ಲೋಕೋ ಪೈಲಟ್ಗಾಗಿ ಅಪ್ಲಿಕೇಶನ್ ಹಾಕಿರ್ತೀರಾ, ಅದೇ ರೀತಿ ಆರ್ ಪಿ ಎಫ್ಗಾಗಿ ನೋಟಿಫಿಕೇಶನ್ ಹಾಕಿರ್ತೀರಾ. ಹೀಗೆ ಹತ್ತು ಹಲವಾರು ನೋಟಿಫಿಕೇಶನ್ ಈಗಾಗಲೇ ಹೊರಗಡೆ ಬಂದಿದ್ದಾವೆ. ಇನ್ನೊಂದು ಸುದ್ದಿ ಈಗ ನಿಮ್ಮ ಮುಂದೆ ಹೇಳಿ ನಾನು ಹೊರಡಿಸಿದ್ದೀನಿ. ಅದೇನಂತಂದ್ರೆ, ಕರ್ನಾಟಕ ರಾಜ್ಯದಲ್ಲಿ ಎರಡು ಸಾವಿರ ಲೈನ್ಮನ್ ಹುದ್ದೆಗಳಿಗೆ ಇನ್ನೇನು ಹದಿನೈದು ದಿನಗಳಲ್ಲಿ ಹೊಸದಾದ ನೋಟಿಫಿಕೇಶನ್ ಹೊರಗಡೆ ಬರ್ತದೆ ಅಂತ K P T C ಇಲಾಖೆ ತನ್ನ ಪತ್ರಿಕಾ ಪ್ರಕಟಣೆಯಲ್ಲಿ ಹೇಳಿದೆ. ನಿನ್ನೆ ರಾಯಚೂರಿಗೆ ಜಿಲ್ಲೆಗೆ ಭೇಟಿ ನೀಡಿದಂಥ ಇಂಧನ ಸಚಿವರಾದ ಕೆ ಜೆ ಜಾರ್ಜ್ ಅವರು ಒಂದು ಪತ್ರಿಕಾ ಪ್ರಕಟಣೆಯಲ್ಲಿ ಹೀಗೆ ಹೇಳ್ತಾರೆ, ರಾಜ್ಯದಲ್ಲಿ ಖಾಲಿ ಇರುವಂತ ಎರಡು ಸಾವಿರ ಲೈನ್ಮನ್ ಹುದ್ದೆಗಳು, ಅಂದ್ರೆ ಪವರ್ ಮ್ಯಾನ್ ಹುದ್ದೆಗಳಂತ ನಾವು ಏನ್ ಕರಿತೀವಲ್ಲ, ಆ ಹುದ್ದೆಗಳಿಗೆ ಶೀಘ್ರದಲ್ಲೇ ಅಂದ್ರೆ ಏನು ಹದಿನೈದು ದಿನಗಳ ಒಳಗಡೆ ಒಂದು ನೋಟಿಫಿಕೇಶನ್ ಅನ್ನ ಹೊರಡಿಸ್ತೀವಿ. ಆ ನೋಟಿಫಿಕೇಶನ್ ಅಲ್ಲಿ ಏನಿರ್ತದೆ ಅಂತಂದ್ರೆ, ಯಾವ ರೀತಿ ಸೆಲೆಕ್ಷನ್ ಪ್ರೊಸೆಸ್ ಇರ್ತದೆ, ಮತ್ತೆ ಯಾವ ರೀತಿ ವಿದ್ಯಾರ್ಹತೆ ಇರ್ತದೆ, ಮತ್ತೆ ಹೀಗೆ ಹತ್ತು ಹಲವಾರು ನೇಮಕಾತಿ ವಿಧಾನ ಎಷ್ಟಿರ್ತದೆ, ಫೀಸ್ ಎಷ್ಟಿರ್ತದೆ, ಹೀಗೆ ಹತ್ತು ಹಲವಾರು ಆ, ಏನು ಮಾಹಿತಿಗಳಿರ್ತಾವಲ್ಲ ಆ ನೋಟಿಫಿಕೇಶನ್ ಅಲ್ಲಿ ಇರ್ತದೆ. ಅದು ಬಂದ ತಕ್ಷಣ ನಾವೊಂದು ಸುದೀರ್ಘವಾದಂಥ ಮತ್ತು ಸವಿಸ್ತಾರವಾದಂಥ ಒಂದು ವಿಡಿಯೋನ ಮಾಡಿ ತಮ್ಮ ಮುಂದೆ ತರಲಿಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ಈ ವಿಡಿಯೋವನ್ನು ತಾವೆಲ್ಲರೂ ನೋಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡೋದನ್ನ ಮರಿಬೇಡಿ. ಈಗ ನೆಕ್ಸ್ಟ್ ನಿಮಗೆ ವಿಡಿಯೋ ಬರ್ಬೇಕಂತಂದ್ರೆ ನೀವು ಏನು ಮಾಡ್ಬೇಕಂತಂದ್ರೆ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅಲ್ಲೇ ಪಕ್ಕದಲ್ಲಿರುವ ಬೆಲ್ ಐಕನ್ನ ಪ್ರೆಸ್ ಮಾಡೋದನ್ನ ಮಾತ್ರ ಮರಿಬೇಡಿ. ಯಾಕಂತಂದ್ರೆ ಇನ್ನು ಮುಂದೆ ಬರುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ಫಸ್ಟ್ ನಿಮಗೆ ಬರ್ಬೇಕಂತಂದ್ರೆ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಆ ಪಕ್ಕದಲ್ಲಿರುವ ಬೆಲ್ ಐಕನ್ನ ಪ್ರೆಸ್ ಮಾಡಿ, ಮೇಲೆ ಆಲ್ ಅಂತ ಇರುತ್ತಲ್ಲ ಆ ಬಟನ್ನ ಪ್ರೆಸ್ ಮಾಡ್ರೆ ನಾವು ಮುಂದೆ ನಮ್ಮ ಚಾನಲಲ್ಲಿ ಮಾಡುವಂಥ ಎಲ್ಲ ವಿಡಿಯೋಗಳು ನೋಟಿಫಿಕೇಶನ್ ಫಸ್ಟ್ ನಿಮ್ಮ ಕಡೆ ಬರ್ತದೆ. ಯಾಕಂದ್ರೆ ನಮ್ಮ ಚಾನಲಲ್ಲಿ ಬರುವಂಥ ಯಾವುದೇ ವಿಡಿಯೋಗಳು ಫೇಕ್ ಆಗಿರುವುದಿಲ್ಲ, ಮತ್ತು ಫೇಕ್ ನೋಟಿಫಿಕೇಶನ್ ನಾವು ಪ್ರಮೋಟ್ ಸಹ ಮಾಡುವುದಿಲ್ಲ. ನಮಗೆ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಇದ್ಮೇಲೆ ಅಥವಾ ಪೇಪರಲ್ಲಿ ಆ್ಯಡ್ ಬಂದಮೇಲೆ ನಾವು ಈ ಒಂದು ವಿಡಿಯೋನ ಮಾಡಿ ತಮ್ಮೆಲ್ಲರಿಗೆ ಏನು ಮಾಡ್ತೀವಿ ತಿಳಿಸ್ತಿರ್ತೀವಿ. ನಮ್ಮ ಉದ್ದೇಶ ಏನಂತಂದ್ರೆ, ಕರ್ನಾಟಕದಲ್ಲಿರುವ ಪ್ರತಿಯೊಂದು ಗ್ರಾಮೀಣ ಭಾಗದಲ್ಲಿರುವಂಥ ಪ್ರತಿಯೊಬ್ಬ ಹುಡುಗನಿಗೂ ಉದ್ಯೋಗದ ಮಾಹಿತಿ ತಲುಪಬೇಕು ಅನ್ನೋದು ಅಷ್ಟೇ ನಮ್ಮ ಉದ್ದೇಶವಾಗಿರುತ್ತದೆ. ಆದ್ದರಿಂದ ಸ್ನೇಹಿತರೆ, ತಮ್ಮೆಲ್ಲರ ಸಪೋರ್ಟ್ ನಮಗೆ ಬೇಕಾಗಿದೆ. ಇದೇ ರೀತಿ ವಿಡಿಯೋವನ್ನು ನೋಡ್ತಾ ಇರಿ, ಅದೇ ರೀತಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸಪೋರ್ಟ್ ಮಾಡ್ತಾ ಇರಿ. ನಮಸ್ಕಾರ ಫ್ರೆಂಡ್ಸ್, ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.